ನಾನು ಸಮಯ ಆಗಿದೆ.
ಅಣ್ಣಿಗೇರಿ UGD ಒಂದು, ಅಣ್ಣಿಗೇರಿ UGD ಒಂದು ಭಾಳ ಅಣ್ಣಿಗೇರಿ UGD ಹೇಳ್ಬಿಡಿ ಸರ್ ಒಂದು ಮಾತು.
ಬಜೆಟ್ನಲ್ಲಿ ಮಾಡೋಣ ಬಿಡಪ್ಪ. ಹಂಗೆಲ್ಲ ಹೇಳಕ್ಕಾಗ. ಅಣ್ಣಿಗೇರಿನಲ್ಲಿ ನೀರಾವರಿ ಅಲ್ಲ UGD ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
UGD
ಅದನ್ನು ಬಜೆಟ್ನಲ್ಲಿ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾಳ ಕೋನ್ ರೆಡ್ಡಿಯವರು ಇದನ್ನು ಭಾಳ ಭದ್ರವಾಗಿ ಹಿಡ್ಕೊಂಡಿದ್ದಾರೆ.
ಹೌದು, 3 ಬಾರಿ ಹೇಳ ಸರ್, 3 ಬಾರಿ ಹೇಳೀನಿ.
ಇದು 3 ಬಾರಿ ಹೇಳಿದ್ದಾರೆ. ಈ ವರ್ಷ ಗೊತ್ತಾ ನಿಮಗೆ, 20,000 ಕೋಟಿ ಕೇಂದ್ರದಿಂದ ಬರಬೇಕಾದಂಥ ಹಣ ಬರಲಿಲ್ಲ ನಮಗೆ. GSTನಲ್ಲಿ ಕಡಿಮೆ ಮಾಡಿಬಿಟ್ರು. 2017ರಲ್ಲಿ GST ಜಾರಿಗೆ ಬಂತು. 2017ರಲ್ಲಿ ಆದಮೇಲೆ 25ರಲ್ಲಿ ಕಡಿಮೆ ಮಾಡಿದ್ರು. 8 ವರ್ಷಗಳ ಕಾಲ, 8 ವರ್ಷಗಳ ಕಾಲ GST ಎಲ್ಲ ದೋಚ್ಕೊಂಡು ಈಗ ನಿಲ್ಲಿಸಿದ್ದೀವಿ ಅಂತ ಹೇಳ್ತಾರೆ. ಇದು BJPಯವರು ಇದಾರಲ್ಲ, ಭಾಳ ಮೋಸಗಾರರು, ಭಾಳ ಮೋಸಗಾರರು. ಏನು ಗೊತ್ತಾಯ್ತಾ ನಿಮಗೆ? ಅದರಿಂದ ಇವರನ್ನ ಯಾವ ಕಾರಣಕ್ಕೂ ಕೂಡ ನಂಬಬೇಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕೋನ್ ರೆಡ್ಡಿ ಅವರಿಗೆ ಧನ್ಯವಾದಗಳನ್ನು ಹೇಳಿ
Thank you sir. ಹೆಚ್ಚು ಮಾದರಿ ಕ್ಷೇತ್ರ ಮಾಡ್ರಿ.
ಧನ್ಯವಾದ. ಕೋನ್ ರೆಡ್ಡಿಯವರು ನವಲಗುಂದ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಾನು ಅದನ್ನು ಸ್ವಾಗತ ಮಾಡಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್. ನಾನು ಸಮಯ ಆಗಿದೆ.
ಅಣ್ಣಿಗೇರಿ UGD ಒಂದು, ಅಣ್ಣಿಗೇರಿ UGD ಒಂದು ಭಾಳ ಅಣ್ಣಿಗೇರಿ UGD ಹೇಳ್ಬಿಡಿ ಸರ್ ಒಂದು ಮಾತು.
ಬಜೆಟ್ನಲ್ಲಿ ಮಾಡೋಣ ಬಿಡಪ್ಪ. ಹಂಗೆಲ್ಲ ಹೇಳಕ್ಕಾಗ. ಅಣ್ಣಿಗೇರಿನಲ್ಲಿ ನೀರಾವರಿ ಅಲ್ಲ UGD ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
UGD
ಅದನ್ನು ಬಜೆಟ್ನಲ್ಲಿ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾಳ ಕೋನ್ ರೆಡ್ಡಿಯವರು ಇದನ್ನು ಭಾಳ ಭದ್ರವಾಗಿ ಹಿಡ್ಕೊಂಡಿದ್ದಾರೆ. ಇದು
ಹೌದು, 3 ಬಾರಿ ಹೇಳ ಸರ್, 3 ಬಾರಿ ಹೇಳೀನಿ.
3 ಬಾರಿ ಹೇಳಿದ್ದಾರೆ.